ಓಂ ಶ್ರೀ ಗುರುಭ್ಯೋ ನಮಃ. ಹರೇ ಕೃಷ್ಣ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಗೋವಿಂದ, ದೀನಬಂಧುವೇ ಗೋವಿಂದ, ಆಪತ್ ಬಾಂಧವನೇ ಗೋವಿಂದ, ಅನಾಥ ರಕ್ಷಕನೇ ಗೋವಿಂದ, ನನ್ನಯ್ಯ ಒಡೆಯನೇ ಶರಣು ಶರಣು ಶರಣು, ಆತ್ಮಪೂರ್ವಕವಾದ ಶರಣು. ಹರೇ ಕೃಷ್ಣ. ನಮಸ್ತೆ ಎಲ್ಲರಿಗೂ. ನಿಮ್ಮೆಲ್ಲರ ಜೊತೆ ಒಂದು ಅದ್ಭುತವಾದ ವಿಚಾರನ ಹಂಚ್ಕೋಬೇಕು ಅಂತಿದ್ದೀನಿ. ಈ ಭೂಮಿ ತಾಯಿ ಮಡ್ಲಿಗೆ ಒಂದು ಸಸ್ಯ ಬೀಜ ಬಿತ್ತನೆ ಆಗುತ್ತೆ. ಅದು ತನ್ನ ಬೇರುಗಳನ್ನ ಪಸರುತ್ತಾ ಪಸರಿಸುತ್ತಾ ತನ್ನ ಮೇಲ್ಮುಖ ಪ್ರಪಂಚನ ನೋಡೋಕೆ ಶುರು ಮಾಡುತ್ತೆ. ಅವು ಆ ಮೇಲ್ಮುಖ ಪ್ರಪಂಚದಲ್ಲಿ ಪಂಚಭೂತಗಳ ಸಮೇತವಾಗಿ ತನ್ನನ್ನು ತಾನು ಬೆಳೆಸ್ಕೊಳ್ತಾ ಹೋಗ್- ಪ್ರಕೃತಿ ನಿಯಮನೇ ಹಾಗೆ ಬಿಡಿ, ತನ್ನನ್ನು ತಾನು ಬೆಳೆಸ್ಕೊಳ್ಳೇಬೇಕು. ತದನಂತರದಲ್ಲಿ ಈ ಪ್ರಕೃತಿಗೆ ತನ್ನನ್ನು ತಾನು ಉಡುಗೊರೆಯಾಗಿ ಕೊಡಲೇಬೇಕಲ್ವಾ? ಇದೆಲ್ಲದಕ್ಕಿಂತ ಒಂದು ಪುಟ್ಟ ಬೀಜ ಸಸಿಯಾದ ಕತೆ, ಆ ಸಸಿ ಬೆಳೀತಾ ಬೆಳೀತಾ ಒಂದು ದೊಡ್ಡ ಮರವಾದ ಕತೆ, ಆ ಮರ ತನ್ನನ್ನು ತಾನು ಸಮರ್ಪಿಸಿಕೊಂಡು ದ್ವಾರ ಮಹಾಲಕ್ಷ್ಮಿಯಾದ ಕತೆ ಅದ್ಭುತವಾಗಿದೆಯಲ್ಲ. ಈ ಪ್ರಪಂಚದ ನಿಯಮನೇ ಹಾಗೆ. ಎಲ್ಲೋ ಹುಟ್ಟಿದ ಮರ ನಮ್ಮ ದೇವಸ್ಥಾನಕ್ಕೆ ದ್ವಾರ ಮಹಾಲಕ್ಷ್ಮಿ ಆಗೋದು ತಮಾಷೆನಾ? ಚಾನ್ಸೇ ಇಲ್ಲ. ಯಾವುದೋ ಜನ್ಮದ ನಂಟೇನೋ ಆ ಮರಕ್ಕೂ ನಮ್ಮ ದೇವ್ರಿಗೂ ಅನ್ನಿಸ್ತಾ ಇದೆ. ಎಲ್ಲದರ ಮಧ್ಯದಲ್ಲಿ ಒಂದಂತೂ ನಿಜ, ಆಧ್ಯಾತ್ಮಿಕತೆಗೂ ಮತ್ತೆ ಪ್ರಕೃತಿಗೂ ಅದರದೇ ಆದ ದೊಡ್ಡ ನಂಟಿದೆ ಅಂತ. ಬಹುಶಃ ಈ ಮರಕ್ಕೂ ಒಂದು ಚಿಕ್ಕ ಕಲ್ಪನೆಯೂ ಸಹ ಇರಲಿಲ್ಲ, ನಾನು ಒಂದು ದೇವಸ್ಥಾನದಲ್ಲಿ ದ್ವಾರ ಮಹಾಲಕ್ಷ್ಮಿಯಾಗಿ ಕೂರ್ತೇನೆ ಅಂತ. ನಿಜ ಹೇಳಬೇಕಂದ್ರೆ ಆ ಪುಟ್ಟ ಸಸಿಯ ಸಾರ್ಥಕತೆಯ ಬದುಕು ಈ ದ್ವಾರ ಮಹಾಲಕ್ಷ್ಮಿ. ಈ ಸಾರ್ಥಕದ ಬದುಕು ಹೇಗೆ ಅಂತೀರಾ? ಕಾಲದ ಚಕ್ರ ತಿರುಗ್ತಾ ತಿರುಗ್ತಾ ಯಾರಿದ್ರು ಇರದೆ ಹೋದ್ರು ದ್ವಾರ ಮಹಾಲಕ್ಷ್ಮಿಯ ಜೊತೆಗೆ ನಮ್ಮ ಶ್ರೀನಿವಾಸರು ಕಂಗೊಳಿಸೋದಂತೂ ನಿಜ. ಆ ಹೊಸಲಿನಲ್ಲಿ ಒಬ್ಬ ಭಕ್ತ ತಲೆ ಇಟ್ಟು ಗೋವಿಂದ ಅಂದರೆ ಸಾಕು. ಈ ಮರದ ಕಥೆಯಂತೆಯೇ ನಮ್ಮ ನಿಮ್ಮ ಜೀವನ. ಎಲ್ಲೋ ಹುಡ್ತೀವಿ, ಎಲ್ಲೋ ಬೆರಿತೀವಿ, ಎಲ್ಲೋ ಜೊತೆ ಸೇರ್ತೀವಿ. ಯಶಸ್ಸು, ದುಡ್ಡು, ಹಣ, ಕಾಸು ಏನೇ ಇದ್ರೂ ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕತೆ, ದೇವರು ಇದೆಲ್ಲ ಇಲ್ಲ ಅಂದರೆ ಸತ್ಯವಾಗ್ಲೂ ಅದು ನರಕದ ಜೀವನ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡ ಕಾಡಲ್ಲಿ ಲಕ್ಷಾಂತರ ಮರಗಳ ನಡುವೆ ಒಂದೇ ಒಂದು ಮರ ನಮ್ಮ ದೇವಾಲಯಕ್ಕೆ ದ್ವಾರ ಮಹಾಲಕ್ಷ್ಮಿ ಆಗಬೇಕಾಗಿತ್ತು. ಅದರಂತೆಯೇ ನಾವು ನೀವು ಯೋಚನೆ ಮಾಡಿದರೆ ದೇವಾಲಯದಲ್ಲಿ ನಮ್ಮ ಶ್ರೀನಿವಾಸರ ಮುಂದೆ ನಿಂತ್ಕೋಬೇಕಾದ್ರೆ ನಿಜವಾಗ್ಲೂ ಅದು ದೇವರ ಸಂಕಲ್ಪವೇ. ಗೋವಿಂದ ನಾರಾಯಣ ಅಂತ ಹೇಳ್ತಾ ಇದ್ದೀವ ಅಂದರೆ ಯಾವ ಜನ್ಮದ ನಂಟು ನಮಗೂ ನಮ್ಮ ಶ್ರೀನಿವಾಸ ಒಡೆಯರಿಗೂ. ಅನಾಥ ರಕ್ಷಕ ಗೋವಿಂದ, ಆಪತ್ ಬಾಂಧವ ಗೋವಿಂದ, ದೀನ ದಲಿತರ ಗೋವಿಂದ. ಬನ್ನಿ, ದ್ವಾರ ಮಹಾಲಕ್ಷ್ಮಿ ಪೂಜೆ ಹೇಗೆಲ್ಲ ಆಯಿತು ನೋಡೋಣ.
सुमनसवन्दित सुन्दरि माधवि चन्द्र सहोदरि हेममये मुनिगणमण्डित मोक्षप्रदायिनि मञ्जुळभाषिनि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि सदा पालय माम्। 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 अहि कलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुदे मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि सदा पालय माम्। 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 जय वरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधुजनाश्रितपादयुते जय जय हे मधुसूदन कामिनि धैर्यलक्ष्मि सदा पालय माम्। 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 जय जय दुर्गतिनाशिनि कामिनि सर्वफलप्रद शास्त्रमये रथगजतुरगपदाति समावृत परिजनमण्डित लोकनुते हरिहर ब्रह्म सुपूजित सेवित तापनिवारिणि पादयुते।
जय जय हे मधुसूदन कामिनि गजलक्ष्मि रूपेण पालय मां। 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 अयि खगवाहिनि मोहिनि चक्रिणि रागविवर्धिनि ज्ञानमये गुणगणवारिधि लोकहितैषिणि स्वरसप्तभूषित गाननुते सकल सुरासुर देव मुनीश्वर मानव वन्दित पादयुते जय जय हे मधुसूदन कामिनि सन्तानलक्ष्मि त्वं पालय मां। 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 जय कमलासनि सद्गतिदायिनि ज्ञानविकासिनि गानमये अनुदिनमर्चित कुङ्कुमधूसर भूषित वासित वाद्यनुते कनकधरास्तुति वैभव वन्दित शङ्कर देशिक मान्यपदे जय जय हे मधुसूदन कामिनि विजयलक्ष्मि सदा पालय मां। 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 प्रणत सुरेश्वरि भारति भार्गवि शोकविनाशिनि रत्नमये मणिमय भूषित कर्ण विभूषण शान्ति समावृत हास्यमुखे नवनिधिदायिनि कलिमलहारिणि कामित फलप्रद हस्तयुते जय जय हे मधुसूदन कामिनि विद्यालक्ष्मि सदा पालय मां। विद्यालक्ष्मि सदा पालय मां। विद्यालक्ष्मि सदा पालय मां। विद्यालक्ष्मि सदा पालय मां। विद्यालक्ष्मि सदा पालय मां।
ಧಿಮಿ ಧಿಮಿ ಧಿಂ ಧಿಮಿ ಧಿಂ ಧಿಮಿ ಧಿಂ ಧಿಮಿ ದುಂದುಭಿನಾದ ಸುಪೂರ್ಣಮಯೇ ಘುಮ ಘುಮ ಘುಂ ಘುಮ ಘುಂ ಘುಮ ಘುಂ ಘುಮ ಶಂಖನಿನಾದ ಸುವಾದ್ಯನುತೆ ವೇದ ಪುರಾಣೇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ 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 ಆದಿಲಕ್ಷ್ಮಿ ಸದಾ ಪಾಲಯ ಮಾಂ ಧಾನ್ಯಲಕ್ಷ್ಮಿ ಸದಾ ಪಾಲಯ ಮಾಂ ಧೈರ್ಯಲಕ್ಷ್ಮಿ ಸದಾ ಪಾಲಯ ಮಾಂ ಗಜಲಕ್ಷ್ಮಿ ರೂಪೇಣ ಪಾಲಯ ಮಾಂ ಸಂತಾನಲಕ್ಷ್ಮಿ ತ್ವಂ ಪಾಲಯ ಮಾಂ ವಿಜಯಲಕ್ಷ್ಮಿ ಸದಾ ಪಾಲಯ ಮಾಂ ವಿದ್ಯಾಲಕ್ಷ್ಮಿ ಸದಾ ಪಾಲಯ ಮಾಂ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ ಲಕ್ಷ್ಮಿ ಪಾಲಯ ಮಾಂ ಸದಾ ಪಾಲಯ ಮಾಂ ಲಕ್ಷ್ಮಿ ಪಾಲಯ ಮಾಂ ಸದಾ ಪಾಲಯ ಮಾಂ. ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ. ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ. ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ಓಂ ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ. ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ಓಂ ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ಓಂ ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ. ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ಓಂ ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ ಓಂ ನಾರಾಯಣ ನಾರಾಯಣ ಜಯ ಜಯ ಗೋಪಾಲ ಹರೇ.
ಓಂ ನಾರಾಯಣ ನಾರಾಯಣ ಜಯ ಜಯ ಗೋವಿಂದ ಹರೇ. ಓಂ ನಾರಾಯಣ.
Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Om Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare.
Govinda Hare Jaya Jaya Gopala Hare.
Govinda Hare Jaya Jaya Gopala Hare.
ಬೋಲು ಗೋವಿಂದ ಹರೇ ಜಯ ಜಯ ಗೋಪಾಲ ಹರೇ.
Govinda Hare Jaya Jaya Gopala Hare.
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 Govinda Hare Jaya Jaya Gopala Hare. Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare. Narayana Narayana Jaya Jaya Govinda Hare. Om Narayana Narayana Jaya Jaya Gopala Hare.
Narayana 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 Narayana
Narayana Narayana Narayana Narayana Narayana
Narayana Narayana Narayana Narayana Narayana
Narayana Narayana.